ಅದೇಣ್ಣ ಒಂದು ಫಸ್ಟ್ ಡೇ ಏನ್ ಕಾಂಟ್ರವರ್ಸಿ ಆಗಿತ್ತು ನೆಕ್ಸ್ಟ್ ಡೇ ಬಂದು ನಂದಿನ್ ಕ್ಲಾವೇಜ್ ಕೊಟ್ಟಿದೀನಿ ಪದೇ ಪದೇ ಬಂದು ಮೀಡಿಯಾ ಮುಂದೆ ನಿಂತ್ಕೊಂಡು ಅದನ್ನ ಕೆಡಿಸಿಕೊಂಡು ಬೇರೆ ರೀತಿ ಮಾತಾಡಿ ಬೇರೆಯವ್ರ ಬಗ್ಗೆ ಚಿಪ್ ಆಗಿ ಮಾತಾಡಿ ಅದೆಲ್ಲ ನನ್ನ ಒಂದ್ ಕ್ಯಾರೆಕ್ಟರ್ ಇದೆ ಅಲ್ಲ ಇಲ್ಲಿ ನನ್ನ ವಿಚಾರ ಏನಿದೆ ನಾನ್ ಮಾಡ್ಸಿದ್ದೀನಿ ನಾನ್ ಕಲಿಸಿದ ಜಾಗಕ್ಕೆ ಆ ನಾನೇ ಒರ್ಸಕ್ಕೆ ಪ್ರಯತ್ನ ಆಗುತ್ತಿದ್ದು ಮದ್ ಬಂದ್ ಆ ಜಾಗಕ್ಕೆ ಹೋದಾಗ ಇಬ್ಬರೇ ನನ್ಗೆ ಸ್ವಚ್ಛ ಹೇಳಿದ್ರು ಅದೇನೇ ಪ್ರತಿಯೊಂದು ಸ್ಟೇಟ್ಮೆಂಟ್ಸ್ ನಾನು ಸ್ಟೇಷನ್ ಬಂದಿದ್ದೀನಿ ಅಂದ್ರೆ ಅವ್ರು ನೋಟಿಸ್ ಕೊಟ್ಟಿದ್ರು ಕರೆದ್ರು ಅದಕ್ಕೆ ನಾನು ರೆಸ್ಪೆಕ್ಟ್ ಮಾಡಿ ಇಲ್ಲಿ ಬಂದು ಅದಕ್ಕೆ ಮಾತಾಡೋದು ಈಗ ಬೇಕರಿ ತಗೋರು ನಿನ್ನೆ ಒಂದ್ ಹೇಳ್ತಿನಿ ಇಟ್ಟಿದ್ದಾರೆ ನಾನ್ ಸ್ಪಾಟ್ ಅಲ್ಲೇ ಇರ್ಲಿಲ್ಲ ಅಂತ ನೀವು ಜಟ್ನ ಮಾಡೋದೇ ಅಂತ ಸ್ಥಳ ಏನೇ ಆಗಿದ್ರುನು ಇವಾಗ ಇದ್ಕಿನ್ನ ಮುಂಚೆ ಬಿಫೋರ್ ನೋಟಿಸ್ ಬರ್ಕಿನ್ ಮುಂಚೆ ನಾವ್ ಏನೇ ಮಾತಾಡ್ತಿದ್ರು ಅದಕ್ಕೆ ನನ್ಗೆ ಸಮಯ ಹೇಳ್ತಾ ಇಲ್ಲ ಇವತ್ತು ಪೊಲೀಸ್ ಮುಂದೆ ಬಂದಿದ್ದ ಮಾತಾಡೋದ್ಕೋಸ್ಕರ ಸ್ಟೇಷನ್ ಮುಂದೆ ಬಂದಿದ್ದರು ಪ್ರತಿಯೊಂದೂ ನಾವ್ ಹೇಳಿದೆ ನಾನ್ ಆಗ್ಲಿ ಪ್ರಮೋದ್ ಅನ್ನ ಮಹೇಶನ ಪ್ರತಿಯೊಬ್ರು ಹೇಳಿದ್ದಾರೆ ಅದಕ್ಕೋಸ್ಕರ ಸಾದ್ ಮಾಡಿದ್ರು ಈಗ ವಿಚಾರಣೆಗೆ ಸಾಧ್ಯ ಆಗ್ತಾ ಇದ್ದಾ ತಪ್ಪ ಮಾಡಿದ್ರಣ ತಲೆ ತಕ್ಕಿ ಖಂಡಿತ ಅಂತ ಅದಕ್ಕೋಸ್ಕರ ಕರ್ದಿ ಆದ್ರೆ ಇದೆ ಪ್ರತಿ ಸರಿ ಎಲ್ರಿಗೂ ಹೋಗಿ ಮೈಕ್ ಇಡಿದಾಗ ಅದನ್ನೇ ಹೇಳೋದು ಅದೇ ರಿಪೀಟೆಡ್ ಕ್ವಶನ್ಸ್ ಸಿಗ ಅದೇ ಮಾತುಗಳು ಬರ್ತಾ ಇರುತ್ತೆ ಅದಕ್ಕೋಸ್ಕರ ಅದನ್ ಬಗ್ಗೆ ಎಷ್ಟೇ ಮಾತಾಡಿದ್ರು ಡಿಸ್ಟರ್ಬ್ ಆಗ್ತಾನೆ ಇರ್ತೀವಿ ನಮ್ ನಮ್ ನಮ್ಮ ಒಂದು ಏನಂತಾರೆ ನಮ್ಮ ಯೋಚನೆಗಳೇ ಸಾವಿರ ಇರುತ್ತೆ ಅದನ್ನೇ ನೀವು ಕೇಳಿದಾಗ ಹೇಳಿದೀನಿ ನಾನು ರೆಸ್ಪೆಕ್ಟ್ ಮಾಡ್ತೀನಿ ಎಲ್ಲ ಮೀಡಿಯಾಗೂ ರೆಸ್ಪೆಕ್ಟ್ ಮಾಡಿ ಯಾಕಂದ್ರೆ ನಿಮ್ಮಿಂದಾನು ಇವತ್ತು ನಾನ್ ಇಲ್ಲಿ ಗಂಟ ಬಂದಿರೋದು ಜನರ ಪ್ರೀತಿಗೋಸ್ಕರ ನಾನು ಇಲ್ಲಿ ಗಂಟೆಗೆ ಬಂದಿರೋದು ನಾನು ನಿಮ್ಗೆ ಯಾವತ್ತಿಗೂ ರೆಸ್ಪೆಕ್ಟ್ ಮಾಡಿದ್ದೀನಿ ಇಲ್ಲ ಅಂತ ಹೇಳ್ತಾ ಇಲ್ಲ ನಾನ್ ಫಸ್ಟ್ ಡೇನೆ ಬಂಡಿ ಸ್ಟೇಟ್ಮೆಂಟ್ ಕೊಟ್ಟಿದ್ದೆ ಏನಾಗಿದೆ ಏನ್ ಮತ್ತೊಂದೆಲ್ಲ ಅನ್ಬಿಟ್ಟು ಅದಕ್ಕೋಸ್ಕರ ಅದನ್ನ ರಿಪೀಟ್ ಮಾಡಿದ್ರೆ ತಿರು ಅದನ್ನೇ ಕೆಟ್ಟ ಪ್ರೂಫ್ ಇಲ್ಲೇ ಕೊಟ್ನ ಎದುರಾನೆ ಕೊಡ್ಬೇಕಲ್ಲ ಯಾಕಂದ್ರೆ ನಾವಿಲ್ಲಿ ಆಕ್ಟ್ ಮಾಡಕ್ ಬಂದಿರೋದು ನಾನು ಒಬ್ಬ ಕಲಾವಿದರ ಮನೇ ಬಂದಿರೋದು ನನ್ನ ತಂದೆ ದೊಡ್ಡ ಕಲಾವಿದ್ರು ನಾವಿಲ್ಲಿ ದಮಕಿ ಹಾಕಕ್ಕೆ ರೌಡಿಸಮ್ ಮಾಡಕ್ಕೆ ಇನ್ನೊಬ್ರು ಸುಪಾರಿ ಕೊಡಕ್ಕೆ ಬಂದಿಲ್ಲ ಇಲ್ಲಿ ಯಾಕಂದ್ರೆ ಇವತ್ತರ್ಗು ಅವತ್ತಿಂದ ಇವತ್ತೂ ರಕ್ಷಕಲ್ಲಿ ಒಂದು ಇದ್ ಬಂದೇ ಇರ್ಲಿಲ್ಲ ಒಂದ್ ಬ್ಲಾಕ್ ಮಾರ್ಗು ಇವರು ರಕ್ಷಕ ಮಾಡಿಸ್ದ ರಕ್ಷಕೆ ಕರೆಸಿದ್ದು ರಕ್ಷಕೆ ಹೊಡ್ಸಕ್ ಟ್ರೈ ಮಾಡಿದೆ ಬರ್ತಿದಲ್ಲ ಅದಕ್ಕೋಸ್ಕರ ಕರ್ದಿದ್ದೇ ಇವರು ನಮ್ಮನ ಅದಕ್ಕೋಸ್ಕರ ನಾವು ಹೋಗಿದ್ವಿ ಪ್ರತಿ ವರ್ಷನು ನಾವು ಆ ಜಾಗಕ್ಕೆ ಹೋಗ್ತೀವಿ ನಾನು ಪ್ರಮೋದ ಇಬ್ರು ಪ್ರತಿ ವರ್ಷನೂ ಹೋಗ್ತೀವಿ ಓದ್ ವರ್ಷನು ಹೋಗಿದ್ವಿ ಅದ್ರು ಓದ್ ವರ್ಷನು ಈ ವರ್ಷನೂ ಅದೇ ರೀತಿ ಹೋಗಿದ್ವಿ ಆ ಅಲ್ಲಿ ಪ್ರಥಮಣ್ಣ ಆಗಿರ್ಬೋದು ಯಶಸ್ವಿನ ಹಕ್ಕ ಆಗಿರ್ಬೋದು ದಾಸಣ್ಣ ಆಗಿರ್ಬೋದು ಪ್ರತಿಯೊಬ್ರು ಬಂದಿದ್ರು ಅದ್ ಬಿಟ್ಟು ಯಾರು ಎಕ್ಸ್ಟ್ರಾ ಬಂದಿದ್ರು ಅದ್ ಅದು ಗೊತ್ತಿಲ್ಲ ಯಾಕಂದ್ರೆ ನಮ್ಗೆ ಗೊತ್ತಿದ್ದಿದ್ದು ಅಲ್ಲಿ ಮೂರ್ ಜನ ಪ್ರಥಮಣ್ಣ ಯಶಸ್ವಿನ ದಾಸಣ್ಣ ಅಷ್ಟೇ ನಾವು ಮಾತಾಡ್ಸಿದ್ವಿ ಆಚೆ ಬಂದ್ವಿ ಹೋಗಿ ಸರಿ ಥ್ಯಾಂಕ್ ಯು